ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ನಿಮಗೆ ಹೇಳಕ್ಕೆ ಹೋಗ್ತಾ ಇರೋ ಕತೆ ಒಂದು ಅಖಿಲ ಭಾರತ ಸಾಮ್ರಾಜ್ಯದ್ದು, ಅದುವೇ ವಿಜಯನಗರ ಸಾಮ್ರಾಜ್ಯ. ಅದಕ್ಕೂ ಮುನ್ನ ಒಂದು ನಾಟಕೀಯ ಪರಿಚಯ. ಒಂದು ಕ್ಷಣ ಕಾಲಚಕ್ರವನ್ನು ಹಿಂದಿರುಗಿಸೋಣ. ತಿಂಗಳ ಬೆಳಕು ಕಮ್ಮಿಯಾಗಿತ್ತು. ದಕ್ಷಿಣ ಭಾರತ ಅಂಧಕಾರಕ್ಕೆ ಮುಖ ಮಾಡಿತ್ತು. ಅದ್ವಿತೀಯ ಹಿಂದೂ ರಾಜರುಗಳಾಗಿದ್ದ ಯಾದವರು, ಕಾಕತೀಯರು, ಪಾಂಡ್ಯರು, ಹೊಯ್ಸಳರು ಶಕ್ತಿಹೀನರಾಗಿದ್ದರು. ದೆಹಲಿಯಿಂದ ಬಂದ ಮುಘಲರ ಕರೆ ಮತ್ತು ನಡುಗಿದ ಧ್ವನಿ ದಕ್ಷಿಣ ಭಾರತ ಹೃದಯವನ್ನೇ ಕಂಪಿಸಿತ್ತು. ದೇವಾಲಯಗಳು ಧ್ವಂಸವಾಗಿದ್ದವು. ಪುರಾತನ ವಿದ್ಯಾಲಯಗಳು ನಿಶಬ್ದವಾಗಿದ್ದವು. ಹಿಂದೂ ಧರ್ಮ ಮತ್ತು ಸಂಸ್ಕೃತಿಯ ರಕ್ಷಣೆ, ದಕ್ಷಿಣ ಭಾರತದ ರಾಜಕೀಯದ ಏಕೀಕರಣ, ಮುಂಬರುವ ಮುಸ್ಲಿಮರ ಆಕ್ರಮಣಗಳಿಂದ ರಕ್ಷಣೆ, ಆರ್ಥಿಕ, ಧಾರ್ಮಿಕ ಮತ್ತು ಕಲೆಯ ಪುನರ್ಸ್ಥಾಪನೆಗೋಸ್ಕರ ಒಂದು ಅತಿ ದೊಡ್ಡ ಸಾಮ್ರಾಜ್ಯದ ಸ್ಥಾಪನೆ ಅನಿವಾರ್ಯವಾಗಿತ್ತು. ಅನಿವಾರ್ಯದ ಕಾಲದಿಂದ ಹುಟ್ಟಿದ ಈ ಸಾಮ್ರಾಜ್ಯ ಮುಂದೆ ಮುನ್ನೂರು ವರ್ಷಗಳ ಕಾಲ ಆಳ್ವಿಕೆ ಮಾಡುತ್ತೆ. ಈ ಗೊಡ್ಡು ಬೆದರಿಕೆಗೆ ಹೆದರದೆ, ತಲೆ ಕೊಡದೆ hampi ಯ ನದಿ ಕಟ್ಟೆಯಲ್ಲಿ ಹುಟ್ಟುತ್ತಾರೆ ನೋಡಿ ನಿಜವಾದ ಹೀರೋಸ್ಗಳು. ಅವರೇ ಹರಿಹರ ಮತ್ತು ಬುಕ್ಕರಾಯ. ಇವರ ಇತಿಹಾಸ ಸ್ವಲ್ಪ ಕಾಂಟ್ರವರ್ಷಿಯಲ್. ಅದೇನಪ್ಪ ಅಂದರೆ, ಒಬ್ಬೊಬ್ಬರು ಅಂತಾರೆ ಇವರು ಮುಂಚೆ ಮೊಹಮ್ಮದ್ ಬಿನ್ ತುಗ್ಲಕ್ ಆಸ್ಥಾನದಲ್ಲಿ ಬಂದಿಯಾಗಿದ್ದರು, ನಂತರ ನಾವು ಮುಸ್ಲಿಮರು ಅಂತ ಹೇಳಿ ತಪ್ಪಿಸ್ಕೊಳ್ತಾರೆ. ಇನ್ನು ಕೆಲವರು ಹೇಳ್ತಾರೆ ಇವರು ಮುಂಚೆ ಹೊಯ್ಸಳ ರಾಜಧಾನಿಯಲ್ಲಿ ಮಂತ್ರಿಗಳಾಗಿ ಸೇವೆ ಮಾಡ್ತಿದ್ರು ಅಂತ. ಇವರಿಬ್ಬರ ಗುರಿ ಒಂದೇ ಆಗಿತ್ತು, ಅದು ಸುಲ್ತಾನನ ಸೊಕ್ಕನ್ನು ಅಡಗಿಸುವುದು. ಇವರಿಗೆ ಮೊದಲನೇದಾಗಿ ಅಡ್ಮಿನಿಸ್ಟ್ರೇಷನ್ ಮತ್ತು ಯಾವುದೇ ಥರದ ಬಗ್ಗೆ ನಾಲೆಡ್ಜ್ ಅಥವಾ ತಿಳಿದಿರಲಿಲ್ಲ. ಆ ಕಾರಣದಿಂದ ಇವರು ಶೃಂಗೇರಿಯಲ್ಲಿರುವ ಶ್ರೀ ಶ್ರೀ ಸ್ವಾಮಿಯರು, ಅಂದರೆ ಅವರೇ ನಮ್ಮ ವಿದ್ಯಾರಣ್ಯ ಸ್ವಾಮಿಗಳು, ಅವರನ್ನು ಭೇಟಿ ನೀಡಿ ಅವರ ಸಜೆಷನ್ ತಗೊಳ್ತಾರೆ. ಹಿಂದೂ ಧರ್ಮ ಮತ್ತು ಸಂಸ್ಕೃತಿ ಉಳಿಸೋಕೆ ಆಗ ತಲೆ ಎತ್ತುತ್ತೆ ನೋಡಿ ತುಂಗಭದ್ರ ದಕ್ಷಿಣ ದಂಡೆಯಲ್ಲಿ ಒಂದು ಸಾಮ್ರಾಜ್ಯ ಕ್ರಿಸ್ತ ಶಕದ ಸಾವಿರದ ಮುನ್ನೂರ ಮೂವತ್ತಾರರಿಂದ ಸಾವಿರದ ಆರುನೂರ ನಲವತ್ತಾರರವರೆಗೆ ಆಳುತ್ತೆ, ಮುನ್ನೂರ ಹತ್ತು ವರ್ಷ. ಅದೇ ವಿದ್ಯಾನಗರ, ಇಂದಿನ ವಿಜಯನಗರ ಸಾಮ್ರಾಜ್ಯ. ಈ ತುಂಗಭದ್ರೆ ಹಿಂದೆ ಒಂದು ಕಥೆ ಇದೆ. ಅದೇನಪ್ಪ ಅಂದರೆ, ಇಲ್ಲಿ ಇದಕ್ಕೆ ಪಂಪ ಸಾಗರ ಅಥವಾ ಪಂಪ ಸರೋವರ ಅಂತ ಕೂಡ ಕರೀತಾರೆ. ಅದೇನಪ್ಪ ಅಂದರೆ, ಇಲ್ಲಿ ಮಾತೆ ಪಾರ್ವತಿ ದೇವಿ ಶಿವನನ್ನು ಒಲಿಸ್ಕೊಳ್ಳೋಕ್ಕೆ ತಪಸ್ಸು ಮಾಡಿದ ಜಾಗ ಅಂತ ಕೂಡ ಕರೀತಾರೆ. ಇದೇ ಈ ನಿಟ್ಟಿನಲ್ಲಿ ಈ ಜಾಗದ ವಿಶೇಷತೆ ತುಂಬ ಸುಂದರವಾದ ಪ್ರದೇಶ ಆಗಿರುತ್ತೆ. ಅದಕ್ಕಾಗಿಯೇ ಇಲ್ಲಿ ಹಕ್ಕ ಮತ್ತು ಬುಕ್ಕರು ತಮ್ಮ ಸಾಮ್ರಾಜ್ಯದ ಸ್ಥಾಪನೆಗೋಸ್ಕರ ಯೋಚನೆ ಮಾಡ್ತಿರ್ತಾರೆ ಕೂಡ. ಇದಾದಮೇಲೆ ನಮಗೇನು ತುಂಬ ಇಂಪಾರ್ಟೆಂಟಪ್ಪ ಅಂದರೆ, ಇದು ಹೇಗೆ ಹೇಗೆ ಅದು ಹೇಗೆ ಬೆಳೆಯುತ್ತೆ ಈ ಸಾಮ್ರಾಜ್ಯ, ಅದು ಬಹಳ ಮುಖ್ಯ ನೋಡಿ.
ಮೊದಲನೇದಾಗಿ ಇಲ್ಲಿ ನಾವು ನೋಡಬೇಕಾಗಿರೋದು ನಾಲ್ಕು ದೊಡ್ಡ ಮನೆತನಗಳು ಇದನ್ನು ಆಳ್ತಾರೆ. ಅದು ಯಾರಪ್ಪ ಅಂದರೆ ಮೊದಲನೇದಾಗಿ ಸಂಗಮ ವಂಶ, ಎರಡನೇದಾಗಿ ಸಾಳ್ವ ವಂಶ, ಮತ್ತು ಇದಾದ ನಂತರ ತುಳುವ ವಂಶ, ಕೊನೆಯದಾಗಿ ಅರವೀಡು ವಂಶ. ಇದರಲ್ಲಿ ಮೊದಲನೇದಾಗಿ ನಾನಿವತ್ತು ನಿಮ್ಗೆ ವಿಡಿಯೋದಲ್ಲಿ ಹೇಳ್ತಾ ಇರೋದು ಬಂದುಬಿಟ್ಟು ಸಂಗಮ ವಂಶದ ಬಗ್ಗೆ. ಸೊ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮತ್ತು ಶೇರ್, ಸಬ್ಸ್ಕ್ರಿಪ್ಷನ್ ಮಾಡಿಬಿಡಿ. ಧನ್ಯವಾದ. ಸೊ ನಮ್ಮ ಕತೆಗೆ ಬರೋಣ ಈಗ ವಾಪಸ್. ಇಲ್ಲಿ ಏನು ಹೇಳ್ತೀನಪ್ಪ ಅಂದರೆ, ನಾನು ಹೇಳ್ತಾ ಇರೋದು ಮೊದಲನೇದಾಗಿ ಸಂಗಮ ವಂಶ. ಸಂಗಮ ವಂಶ ಬಂದುಬಿಟ್ಟು ಸುಮಾರು ಅರವತ್ತು ವರ್ಷ ಮತ್ತು ಎಂಬತ್ತು ವರ್ಷದ ಅಧಿಕತೆ ಎರಡು ಸೇರಿ ನೂರೈವತ್ತು ವರ್ಷ ಆಳ್ವಿಕೆ ಮಾಡ್ತಾರೆ ನೋಡಿ. ಈ ವಂಶದಲ್ಲಿ ಸುಮಾರು ರಾಜರುಗಳು ಇರ್ತಾರೆ. ಆದರೆ ನಮಗೆ ಇಂಪಾರ್ಟೆಂಟ್ ಆಗಿರೋರು ನಾಲ್ಕು ರಾಜರು. ಮೊದಲನೆಯ ಹರಿಹರ, ಮೊದಲನೆಯ ಬುಕ್ಕರಾಯ, ಮೊದಲನೆಯ ದೇವರಾಯ, ಎರಡನೆಯ ದೇವರಾಯ ಅಥವಾ ಪ್ರೌಢ ದೇವರಾಯ ಅಂತ ಕೂಡ ಕರೀತಾರೆ. ಸಂಗಮ ವಂಶದ ಮೊದಲನೆಯ ರಾಜ ಬಂದ್ಬಿಟ್ಟು ನಮ್ಮ ಮೊದಲನೆಯ ಹರಿಹರ. ಇವರೇ ಸಾಮ್ರಾಜ್ಯದ ಸ್ಥಾಪಕರು ಅಂತ ಕೂಡ ಕರೀತಾರೆ. ಮತ್ತು ಇವರು ವಿಜಯನಗರ ಸಾಮ್ರಾಜ್ಯದ ನಾಮಕರಣ ಅಂದರೆ ವಿದ್ಯಾನಗರ ಅಂತ ಕೂಡ ಹೇಳಿರ್ತಾರೆ. ಇವರು ಸುಮಾರು ಯುದ್ಧಗಳನ್ನ ಮಾಡ್ತಾರೆ ಮತ್ತು ಇವರ ಕಾಲದಲ್ಲಿ ಸಾಮ್ರಾಜ್ಯ ಇನ್ನಷ್ಟು ವಿಸ್ತರಣೆಗೆ ಒಳಗಾಗುತ್ತೆ. ಅದು ಯಾವುದಪ್ಪ ಅಂದರೆ ಮೈಸೂರು ಭಾಗ ಮತ್ತು ಆಂಧ್ರ ಭಾಗವನ್ನು ಇವರು ತಮ್ಮೊಟ್ಟಿಗೆ ಸೇರಿಸ್ಕೊಳ್ತಾರೆ ಯುದ್ಧ ಮಾಡಿ. ಇದಾದ ನಂತರ ಬರೋದು ಮೊದಲನೆಯ ಬುಕ್ಕರಾಯ. ಕ್ರಿಸ್ತ ಶಕ ಸಾವಿರದ ಮುನ್ನೂರ ಐವತ್ತಾರರಿಂದ ಸಾವಿರದ ಮುನ್ನೂರ ಎಪ್ಪತ್ತೇಳರವರೆಗೂ ಆಳ್ತಾರೆ. ಇದಕ್ಕೂ ಮುನ್ನ ಏನಾಯಿತು ನಮ್ಮ ಮೊದಲನೆಯ ಹರಿಹರ ಅವರಿಗೆ? ಅವರಿಬ್ಬರು ಮಕ್ಕಳಿರ್ತಾರೆ. ಅವರಿಬ್ಬರು ಮಕ್ಕಳ ಜಗಳ ನೋಡಲಾರ್ದೆ ತಂದೆ ಪ್ರಾಣ ತ್ಯಾಗ ಮಾಡಿಬಿಡ್ತಾರೆ. ಇದಾದಮೇಲೆ ಮೊದಲನೆಯ ಬುಕ್ಕರಾಯ ಸಾಮ್ರಾಜ್ಯದ ವಿಸ್ತರಣೆಗೆ ಕಾರಣರಾಗ್ತಾರೆ. ಜೊತೆಗೆ ಕನ್ಯಾಕುಮಾರಿವರೆಗೂ ತಮ್ಮ ಛಾಪನ್ನು ಮೂಡಿಸ್ತಾರೆ. ಅದೇಗಪ್ಪ ಅಂದರೆ ಮಧುರೈ ಸುಲ್ತಾನನನ್ನು ಸೋಲಿಸ್ತಾರೆ. ತಮ್ಮ ಎರಡನೆಯ ಮಗ ಕುಮಾರ ಕಂಪಣ್ಣ ಇದರಲ್ಲಿ ತುಂಬ ಮುಖ್ಯ ಪಾತ್ರ ವಹಿಸ್ತಾರೆ. ಜೊತೆ ಜೊತೆಗೆ ಕಂಟಿನ್ಯೂಸ್ ಆಗಿ ಯಾವುದೇ ಥರದ ಹಿಂಜರಿಕೆ ತೋರಿಸ್ದೆ ಬಹಮನಿ ಸುಲ್ತಾನ್ಸ್ ಜೊತೆ ಯುದ್ಧ ಮಾಡ್ತಾನೆ ಇರ್ತಾರೆ. ಕಲೆ ಮತ್ತು ಸಾಂಸ್ಕೃತಿಕೆಗೆ ಹೆಚ್ಚು ಒತ್ತುಗಳನ್ನು ಕೂಡ ಕೊಡ್ತಾ ಇರ್ತಾರೆ. ಇದಾದಮೇಲೆ ನಮ್ಮ ಬುಕ್ಕರಾಯರು ಕೂಡ ತೀರ್ಕೊಳ್ತಾರೆ. ಇವರು ತೀರ್ಕೊಂಡಿದ ನಂತರ ಬುಕ್ಕರಾಯರು ಕೂಡ ನ್ಯಾಚುರಲ್ ಡೆತ್ತಾಗಿ ತೀರ್ಕೊಳ್ತಾರೆ. ಇವರಾದಮೇಲೆ ಪವರ್ಗೆ ಬರೋದು ನಮ್ಮ ಎರಡನೆಯ ಹರಿಹರ. ಇವರನ್ನು ಮಹಾರಾಜಾಧಿರಾಜ ಅಂತ ಕೂಡ ಕರೀತಾರೆ. ಅದೇನಕ್ಕಪ್ಪ ಅಂದರೆ ಇವರು ತಮ್ಮ ಸಾಮ್ರಾಜ್ಯವನ್ನು ಬೆಳಗಾಂ ಮತ್ತು ಗೋವಾ ಕಡೆ ಬಹಮನಿ ಸುಲ್ತಾನರನ್ನು ಸೋಲಿಸಿ ಗೆದ್ದಿರ್ತಾರೆ. ಇವರಾದಮೇಲೆ ತುಂಬ ಮುಖ್ಯವಾಗೋದು ಈ ಘಟ್ಟ. ಯಾಕಂದರೆ ಇಲ್ಲಿ ದೊಡ್ಡ ಜಗಳ ಆಗುತ್ತೆ, ಯಾರಿಗೆ ಪಟ್ಟದ ಸ್ಥಾನ ಕೊಡಬೇಕು ಅಂತ. ಇಲ್ಲಿ ಎರಡು ರಾಜರಿರ್ತಾರೆ. ಮೊದಲನೇದಾಗಿ ಮೊದಲನೆಯ ಹರಿಹರನ ಎರಡನೆಯ ಪುತ್ರ ಮತ್ತು ಮೊದಲನೆಯ ಪುತ್ರ ದೇವರಾಯ, ಮೊದಲನೆಯ ದೇವರಾಯ ಮತ್ತು ವಿರೂಪಾಕ್ಷರಾಯ. ಅದಾದ ನಂತರ ಬುಕ್ಕರಾಯರ ಇಬ್ಬರು ಮಕ್ಕಳಿರ್ತಾರೆ. ಅವರು ಕೂಡ ಎರಡನೆಯ ಹರಿಹರ ಆಳ್ವಿಕೆ ಮುಗಿಸಿರ್ತಾರೆ. ಅದಾದ ನಂತರ ಕುಮಾರ ಕಂಪಣ್ಣ ಮಧುರೈ ಯುದ್ಧವನ್ನು ಗೆದ್ದವ.
ಈ ಅಡಿಬಿಡಿಯಲ್ಲೇ ವಿರೂಪಾಕ್ಷರಾಯ ಅಂದರೆ ನಮ್ಮ ಮೊದಲನೇ ಹರಿಹರನ ಎರಡನೇ ಪುತ್ರನಿಗೆ ಆಳ್ವಿಕೆ ಕೊಡ್ತಾರೆ. ಇವರು ಕೇವಲ ಒಂದು ವರ್ಷ ಆಳ್ವಿಕೆ ಮಾಡ್ತಾರೆ, ಅದು ಸಾವಿರದ ನಾನ್ನೂರ ನಾಲ್ಕರಿಂದ ಸಾವಿರದ ನಾಲ್ಕುನೂರ ಐದರವರೆಗೆ. ಅದಾದ ನಂತರ ಪವರ್ಗೆ ಬರೋದು ನಮ್ಮ ಬುಕ್ಕರಾಯ, ಅಂದರೆ ಎರಡನೆಯ ಬುಕ್ಕರಾಯ. ಅವ್ರು ಬಂದುಬಿಟ್ಟು ಒಂದು ವರ್ಷ ಮಾಡ್ತಾರೆ, ಸಾವಿರದ ನಾನ್ನೂರ ಐದರಿಂದ ಸಾವಿರದ ನಾನ್ನೂರ ಆರರವರೆಗೆ. ಇದಾದ ನಂತರ ನಮ್ಮ ದೇವರಾಯ ಅಂದರೆ ಮೊದಲನೆಯ ದೇವರಾಯ. ಅವ್ರು ಯಾರು? ನಮ್ಮ ಮೊದಲನೆಯ ಹರಿಹರನ ಸುಪುತ್ರ, ತೇಜೋಪುತ್ರ. ಅವರು ಬಂದಾಗ ತುಂಗಭದ್ರೆ ಅಣೆಕಟ್ಟಿನ ಬಗ್ಗೆ ಯೋಚನೆ ಮಾಡ್ತಾರೆ. ಮೊದಲು ಯೋಚನೆ ಮಾಡಿದವ್ರು ಇವರೇ ಅಂತೆ. ಮತ್ತು ಅಣೆಕಟ್ಟು ಕಟ್ಟಿ ಕಾಲುವೆ ಮೂಲಕ ಕೃಷಿಗೆ ನೀರಾವರಿ ಮಾಡಿ ಸಹಾಯ ಮಾಡ್ತಾರೆ ರೈತರಿಗೆಲ್ಲರಿಗೂ. ಇವರಾದ್ಮೇಲೆ ಪವರಿಗೆ ಬರೋದು ನೆಕ್ಸ್ಟು ದೇವರಾಯ, ಅಂದರೆ ಎರಡನೆಯ ದೇವರಾಯ. ಇವ್ರ ಕಾಲ ಕೂಡ ಸುಭಿಕ್ಷವಾಗಿರುತ್ತೆ ಮತ್ತು ತುಂಬ ಉತ್ತುಂಗಕ್ಕೆ ಕೂಡ ತಲುಪಿರುತ್ತೆ. ಇವರನ್ನು ಇಮ್ಮಡಿ ದೇವರಾಯ ಮತ್ತು ಪ್ರೌಢ ದೇವರಾಯ ಅಂತ ಕೂಡ ಕರಿತಿರ್ತಾರೆ ಜನ. ಇವರು ಸಂಗಮ ವಂಶದಲ್ಲಿ ಕೊನೆಯ ರಾಜ ಆಗಿದ್ದರು, ಬಹಳ ಸ್ಟ್ರಾಂಗ್ ಎಂಪರರ್. ಇವರ ಟೈಮಲ್ಲಿ ವಿಜಯನಗರ ಪೀಕನ್ನು ತಲುಪಿರುತ್ತೆ. ಮತ್ತು ಇವರು ಮುಸ್ಲಿಂ ಬಿಲ್ಲಾಳನ ಜೊತೆ ಸೈನ್ಯ ಸೇರಿಸಿಕೊಂಡು ಮತ್ತು ಸೈನ್ಯವನ್ನು ಇನ್ನಷ್ಟು ಗಟ್ಟಿ ಮಾಡ್ಕೊಂಡಿರ್ತಾರೆ. ಈ ಟೈಮಲ್ಲಿ ನಮ್ಗೆ ತುಂಬ ಇನ್ನೊಂದು ಏನು ಮುಖ್ಯ ಅಪ್ಪ ಅಂದರೆ, ಇಲ್ಲಿ ಪರ್ಷಿಯನ್ ರಾಯಭಾರಿ ಅಬ್ದುಲ್ ರಸಾಕ್ ಭೇಟಿ ನೀಡಿ ವಿಜಯನಗರದ ಗತವೈಭವವನ್ನು ಹೊಗಳ್ತಿರ್ತಾರೆ. ಇವರನ್ನು ಕೃಷ್ಣದೇವರಾಯ ಬಿಟ್ಟರೆ ಇವರೇ ಇನ್ನೊಬ್ಬರು ದೊಡ್ಡ ಎರಡನೆಯ ದೇವರಾಯ, ಪ್ರೌಢದೇವರಾಯ ಅಥವಾ ಪ್ರೌಢರಾಯ ಅಂತ ಕೂಡ ಕರಿತಿರ್ತಾರೆ. ಇವರಾದಮೇಲೆ ಇನ್ನು ಇವರ ದೊಡ್ಡ ಮಗ ಅಂದರೆ ಮಲ್ಲಿಕಾರ್ಜುನ ರಾಯ ಪವರ್ಗೆ ಬರ್ತಾರೆ. ಬಟ್ ಇವರಷ್ಟು ಸರಿಯಾಗಿರಲ್ಲ, ತಂದೆಯಷ್ಟು ಒಳ್ಳೆಯವರಾಗಿರಲ್ಲ. ಅವ್ರಿಗೆ ಹೋಲಿಸಿದರೆ ಭಾಳ ವೀಕ್ ಮತ್ತು ವಂಚಕನಾಗಿ ವರ್ತಿಸ್ತಿರ್ತಾರೆ. ಇದನ್ನೇ ನೋಡಿ ಅವರ ಸೋದರಳಿಯ ವಿರೂಪಾಕ್ಷರಾಯ ಅಂದರೆ ಎರಡನೆಯ ವಿರೂಪಾಕ್ಷರಾಯ ಪವರ್ಗೆ ಬರ್ತಾರೆ, ಇವರು ಸರಿಯಾದವರಲ್ಲ ಅಂತ. ಇವರಿಬ್ಬರ ಜಗಳವನ್ನೇ ಒಂದು ಅಡ್ವಾಂಟೇಜ್ ಆಗಿ ತಗೊಂಡು ಬರ್ತಾರೆ ನೋಡಿ ದಂಡನಾಯಕ. ಅವರೇ ನಮ್ಮ ಮುಂದಿನ ಸಾಳ್ವ ವಂಶದ ಉಗಮಿ, ಅವರು ನಮ್ಮ ನರಸಿಂಹರಾಯ. ಈ ಕತೆ ಹೀಗೆ ಮುಂದುವರಿಯುತ್ತೆ ನನ್ನ ಮುಂದಿನ ವಿಡಿಯೋದಲ್ಲಿ. ಮರಿದೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ. ಮುಂದಿನ ಭೇಟಿಯಲ್ಲಿ ನಿಮ್ಮನ್ನು ಭೇಟಿಯಾಗುತ್ತೇನೆ.